ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅವಾಚ್ಯ ಶಬ್ದವನ್ನ ನಿಂದಿಸಿದ್ದಾರೆ ಅಂತ ಹೇಳಿ ಇವತ್ತೇನು ಸಿ ಟಿ ರವಿ ಅವರನ್ನ ಬಂಧನ ಮಾಡಿರುವಂಥದ್ದು. ಹಾಗೆ ಸಾಕಷ್ಟು ಅವರನ್ನ ನಿನ್ನೆ ಬಂಧನ ಮಾಡಲಾಗಿತ್ತು. ಮೊದಲಿಗೆ ಹಿರೇಬಾಗೇವಾಡಿ, ನಂತರದಲ್ಲಿ ಆ, ನಂದಗಢ, ಹೀಗೆ ಖಾನಾಪುರ್, ನಂತರ ರಾಮದುರ್ಗಕ್ಕೂ ಕೂಡ ಕರೆತರಲಾಗಿತ್ತು. ಈ ನಿಟ್ಟಿನಲ್ಲಿ ಅವ್ರ ಜೊತೆಯಲ್ಲೇ ಇದ್ದಂಥವರು ಎಂ ಎಲ್ ಸಿಗಳಾದಂಥ ಕೇಶವ ಪ್ರಸಾದ್ ಅವರು ಇವತ್ತು ಅವ್ರು ನಮ್ಮ ಜೊತೆಗೆ ಇದ್ದಾರೆ. ಸರ್, ರಾತ್ರಿ ಏನೆಲ್ಲ ನಡೀತು, ಏನೆಲ್ಲ ಆಯಿತು ಅಂತ ಸರ್?
ನೋಡಿ, ಸದನದಲ್ಲಿ ಸಹಜವಾಗಿ ಚರ್ಚೆ ನಡೆಯುವಂಥದ್ದು, ಮಾತುಕತೆ ಬರುವಂಥದ್ದು ಇದ್ದೇ ಇರುತ್ತೆ. ಅದು ಪ್ರತಿಭಟನೆ ನಡೀತಾ ಇತ್ತು. ಕೇಂದ್ರ ಸರ್ಕಾರದಲ್ಲಿ ಅಮಿತ್ ಶಾ ಅವರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಕಾಂಗ್ರೆಸ್ನವರು ಜೋರ್ ಜೋರ್ ಘೋಷಣೆಗಳನ್ನು ಹಾಕ್ತಾ ಇದ್ರು. ನಾವು ಕೂಡ ಅದಕ್ಕೆ ಘೋಷಣೆಗಳನ್ನು ಹಾಕ್ತಾ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಕೊಂಡಿದ್ವಿ. ಆ ಸಂದರ್ಭದಲ್ಲಿ ಸದನದಲ್ಲಿ ಏನಾಯಿತು ಎತ್ತ ಅನ್ನುವಂಥದ್ರದ್ದು ಏನೂ ವಿವರಗಳನ್ನು ಯಾರಿಗೂ ಕೇಳಿಸ್ತಾ ಇರಲಿಲ್ಲ. ತದನಂತರ ಅವರು ಈ ರೀತಿ ಆಗಿದೆ, ನನ್ನನ್ನು ಇವರು ನಿಂದನೆ ಮಾಡಿದ್ದಾರೆ ಅಂಥೇಳಿ ಜೋರು ಗಲಾಟೆ ಮಾಡ್ತಾ ನಮ್ಮ ಬಸವರಾಜ್ ಹೊಟ್ಟ ಹೊರಟ್ಟಿ ಸಾಹೇಬ್ರ ಹತ್ರಕ್ಕೆ ಕಂಪ್ಲೇಂಟನ್ನು ಕೊಟ್ಟರು. ಅದು ಪೂರ್ತಿ ಚರ್ಚೆ ಆದ ನಂತರ ಅವರು ಸದನವನ್ನು ಮತ್ತೆ ಸೇರಿಸಿ ಇದನ್ನು ಇಲ್ಲಿಗೆ ಬಿಡೋಣ, ಇದಕ್ಕೆ ಯಾವುದೇ ರೀತಿಯಾದಂತಹ ಸಾಕ್ಷಿ ಇಲ್ಲ, ಪುರಾವೆ ಇಲ್ಲ, ಮತ್ತು ಸದನದ ಸಮಯದ ಹೊರಗಡೆ ಇದು ನಡೆದಿರುವಂಥ ಒಂದು ವೈಯಕ್ತಿಕ ಮಾತುಕತೆ, ಹಾಗಾಗಿ ಆ ಥರದ್ದೇನಾದರೂ ಅಕಸ್ಮಾತ್ ಇದ್ದರೆ ಇಬ್ಬರೂ ಕೂಡ ಅದನ್ನು ಬಗೆಹರಿಸ್ಕೋಬೇಕು ಮತ್ತು ಇಂಟ್ರಾಸ್ಪೆಕ್ಟ್ ಮಾಡಬೇಕು ಅನ್ನುವಂಥ ಮಾತುಗಳನ್ನು ಹೇಳಿ ಮುಗಿಸಿದ್ರು. ಆದರೆ ಇದಾದ ನಂತರ ರಾಷ್ಟ್ರಗೀತೆ ಆದ ನಂತರ ಕಾಂಗ್ರೆಸ್ನವರ ವರ್ತನೆ ತುಂಬ ಕೆಟ್ಟದಾಗಿತ್ತು. ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಎಲ್ಲ ಮಂತ್ರಿಗಳೂ ಸಹ ತುಂಬ ಜೋರು ಮಾತನಾಡ್ತಾ ಧಮಕಿಯನ್ನು ಹಾಕ್ತಾ, ಎಮ್ ಎಲ್ ಸಿಗಳು ಕೂಡ ಇದು ಅವ್ರ ವರ್ತನೆ ತುಂಬ ಕೆಟ್ಟದಾಗಿತ್ತು. ಇದನ್ನು ನಾವು ವಿರೋಧ ಮಾಡಿ ಪಡಸಾಲೆಗೆ ಬಂದು ಆ ಮುಂಭಾಗದ ಬಾಗಿಲಿನಲ್ಲಿ, ವಿಕಾಸಸೌಧದ ಬಾಗಿಲಿನಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಿದ್ವಿ. ಪ್ರತಿಭಟನೆ ಮಾಡಿದಾಗ ನಮ್ಮನ್ನು ಅರೆಸ್ಟ್ ಮಾಡಿದ್ರು. ಸಿ ಟಿ ರವಿ ಅವ್ರನ್ನ ಕರ್ಕೊಂಡೋಗಿ ಸ್ಟೇಷನ್ನಲ್ಲಿಟ್ಟರು. ಯಾವುದೇ ರೀತಿಯಾದಂಥ ವಿದ್ಯುಕ್ತವಾದಂಥ ಅರೆಸ್ಟ್ ಇಲ್ಲ. ಆದರೆ ರಾತ್ರಿ ಒಂದು ಸ್ಟೇಷನ್ನಿಂದ ಇನ್ನೊಂದು ಸ್ಟೇಷನ್ಗೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಾಹನದಲ್ಲಿ ಕೂಡಿಸ್ಕೊಂಡು ಸುತ್ತಿಸ್ತಾನೆ ಇದ್ರು ಸುತ್ತಿಸ್ತಾನೆ ಇದ್ರು. ಯಾಕೆ
ಯಾವ ಯಾವ ಸ್ಟೇಷನ್ಗೆಲ್ಲ ಕರ್ಕೊಂಡು ಹೋದ್ರು ಸರ್ ಮೊದಲಿಗೆ?
ನೋಡಿ, ಅವ್ರನ್ನ ಹಿರೇಬಾಗೇವಾಡಿಗೆ ನಮ್ಮನ್ನು ಕರ್ಕೊಂಡು ಹೋದ್ರು.
ಮೊದಲು
ಆಮೇಲೆ ಖಾನಾಪುರಕ್ಕೆ ಕರ್ಕೊಂಡು ಹೋಗಿದ್ರು ಅವ್ರನ್ನ.
ಹಾಂ,
ಖಾನಾಪುರದಿಂದ ಸ್ಟೇಷನ್ಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿರುವಂಥ ಎಲ್ಲ ತಾಲೂಕುಗಳನ್ನು ಓಡಾಡಿಸ್ಬಿಟ್ಟಿದ್ದಾರೆ.
ಬೆಳಗಾವಿ ಜಿಲ್ಲೆಯಲ್ಲೇ ತಾಲೂಕುಗಳು
ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕುಗಳನ್ನು ಓಡಾಡಿಸ್ಬಿಟ್ಟಿದ್ದಾರೆ. ಯಾಕೆ ಹೀಗೆ? ಹಾಗಾದ್ರೆ ಏನು ರವಿ ಅವರು ಭಯೋತ್ಪಾದಕರೇ ಅಥವಾ ದೇಶದ ವಿರುದ್ಧ ದೊಡ್ಡ ಷಡ್ಯಂತ್ರ ಏನಾದರೂ ರಚಿಸಿದಾರಾ? ಅವ್ರ ಹತ್ರ ಬಾಂಬು, ಗನ್ನು ಮತ್ತು ದೇಶಕ್ಕೆ ಹಾನಿಯಾಗುವಂಥ ಯಾವುದಾದ್ರೂ ದೊಡ್ಡ ಅಪಾಯಕಾರಿ ವಸ್ತು ಏನಾದರೂ ಸಿಕ್ಕಿತ್ತಾ? ಈ ಥರದ್ದು ಏನೂ ಇಲ್ಲದೆ ಇದ್ದಾಗ ಒಬ್ಬ ಚುನಾಯಿತ ಪ್ರತಿನಿಧಿಯನ್ನ ಈ ರೀತಿ ನಡೆಸ್ಕೊಳ್ಳುವಂಥದ್ದು ಅಕ್ಷಮ್ಯ ಅಪರಾಧ. ಇದು ರಾಜ್ಯ ಸರ್ಕಾರಕ್ಕೆ ಹಿಡಿದಂಥ ಕೈಗನ್ನಡಿ. ಒಂದು ಗೂಂಡಾ ರಾಜ್ಯ ಹೇಗೆ ತನ್ನ ಚುನಾಯಿತ ಸದಸ್ಯರನ್ನ ನಡೆಸ್ಕೊಳ್ಳುತ್ತೆ ಅಂತ ಗೊತ್ತಾಗ್ತಾ ಇದೆ. ಇನ್ನು ಸಾಮಾನ್ಯ ಪ್ರಜೆಗಳ ಗತಿ ಏನು
ಸರ್. ಈಗ ಪೊಲೀಸರು ಹಾಗೂ ಮಾಧ್ಯಮಗಳ ನಡುವೆ ಕೂಡ ಒಂದು ವಾಗ್ವಾದ ಆಯಿತು.
ಆ, ಸುದ್ದಿ ವಿತರಣೆ ಮಾಡ್ಲಿಕ್ಕೆ ಬಿಡ್ತಾ ಇರಲಿಲ್ಲ. ತಾವು ಅವಾಗ ಜೊತೆನೇ ಇದ್ರ ಸಿ ಟಿ ಅವರು ರವಿ ಸಿ ಟಿ ರವಿ ಅವ್ರ ಜೊತೆ?
ಖಂಡಿತ ನಾನಿದ್ದೆ. ಇಡೀ ರಾತ್ರಿ ನಾನು ಸಿ ಟಿ ಅವ್ರ ಜೊತೆನಲ್ಲಿ, ರವಿ ಅವ್ರ ಜೊತೆನಲ್ಲಿ ಕಾಲ ಕಳೆದಿದ್ದೀನಿ. ಮಾಧ್ಯಮ ಮಿತ್ರರು ಕೂಡ ನಮ್ಮ ಜೊತೆನಲ್ಲಿದ್ದರು. ಮಾಧ್ಯಮದವರು ಇಡೀ ರಾತ್ರಿ ನಮ್ಮ ಜೊತೆನಲ್ಲಿ ಓಡಾಡ್ತಾ ಸುದ್ದಿಯನ್ನ ಬಿತ್ತರಿಸ್ಬೇಕು, ಏನ್ ನಡೀತಾ ಇದೆ ಅನ್ನೋದು ಜನಕ್ಕೆ ಗೊತ್ತಾಗಬೇಕು, ರಾಜ್ಯದ ಜನ ಎಚ್ಚರಗೊಳ್ಳಬೇಕು ಅನ್ನುವಂಥ ದೃಷ್ಟಿಯಿಂದ ಮಾಡ್ತಾ ಇದ್ರು ಕೆಲಸ. ಆದ್ರೆ ಅವ್ರನ್ನ ತುಂಬಾ ಕೆಟ್ಟದಾಗಿ ನಡೆಸ್ಕೊಂಡ್ರು, ಅವ್ರ ವಾಹನಗಳಿಗೆ ಲಾಠಿ ಬೀಸಿದ್ರು, ಮತ್ತೆ ಅವ್ರನ್ನ ಎಲ್ಲ ಕಡೆನೂ ಕೂಡ ತಡೆ ಹಿಡಿತಾ ಇದ್ರು. ಮತ್ತು ಅವ್ರು ಮುಂದಕ್ಕೆ ಹೋಗಬಾರ್ದು, ಇದು ಯಾವುದನ್ನು ಕೂಡ ಅವರು ದೃಶ್ಯ ಮಾಧ್ಯಮಗಳು ಸಂಗ್ರಹಿಸಬಾರ್ದು, ಇದನ್ನ ಸೆರೆ ಹಿಡಿಬಾರ್ದು ಅನ್ನುವಂಥದ್ದು ರಾಜ್ಯ ಸರ್ಕಾರಕ್ಕಾಗಿತ್ತು. ಅಂದ್ರೆ ಒಂದು ಎಮರ್ಜೆನ್ಸಿ ಇದ್ದಂಥ ವಾತಾವರಣವನ್ನು ಅವ್ರನ್ನ ಇಡೀ ನೆನ್ನೆ ರಾತ್ರಿ ಸೃಷ್ಟಿಸಿದ್ರು. ಆದರೂ ನನ್ನ ಎಲ್ಲ ಮಾಧ್ಯಮ ಮಿತ್ರರು ಅತ್ಯಂತ ಧೈರ್ಯವಾಗಿ ಈ ಎಲ್ಲ ಅಡೆತಡೆಗಳನ್ನು ದಾಟಿ ಆ ಎಲ್ಲ ಸಂಗತಿಗಳನ್ನು ಅವರು ಕವರ್ ಮಾಡಿದ್ದಾರೆ. ನಾನು ಎಲ್ಲರನ್ನೂ ಶ್ಲಾಘಿಸ್ತೇನೆ. ಒಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಅವ್ರ ಪಾತ್ರ ತುಂಬಾ ದೊಡ್ಡದು. ನಿನ್ನೆ ರಾತ್ರಿ ಅಂತೂ ಅವರೆಲ್ಲರೂ ಕೂಡ ತಮ್ಮ ಪ್ರಾಣವನ್ನ ಒತ್ತೆ ಇಟ್ಟು ಕೆಲಸ ಮಾಡಿದ್ದಾರೆ, ಶ್ಲಾಘನೀಯ ಕೆಲಸ.
ಕಡೆಯಾಗಿ ಏನಾಯ್ತು ಸರ್, ನಿಮ್ಮ ನಿಮ್ಮನ್ನ ಮತ್ತು ಸಿ ಟಿ ರವಿ ಅವರು ಎಲ್ಲಿ ಡೈವರ್ಟ್ ಆದ್ರಿ, ಏನಂತ?
ನೋಡಿ, ಬೆಳಿಗ್ಗೆ ಸುಮಾರು ಒಂದು ಐದು ಮೂವತ್ತರ ಸಂದರ್ಭದಲ್ಲಿ ಭೀಮಾಶಂಕರ್ ಎಸ್ ಪಿ ಅವರು ತುಂಬಾ ದೊಡ್ಡ ಪೊಲೀಸ್ ಫೋರ್ಸನ್ನು ತಂದು ಒಂದು ಅಜ್ಞಾತವಾದಂಥ ಸ್ಥಳದಲ್ಲಿ ವಾಹನಗಳನ್ನು ನಿಲ್ಸಕ್ಕೆ ಹೇಳಿ ಬಲವಂತವಾಗಿ ನನ್ನನ್ನು ವಾಹನದಿಂದ ಇಳಿಸಿ, ತದನಂತರ ಸಿ ಟಿ ರವಿ ಅವ್ರನ್ನ ಇನ್ನೊಂದು ಸ್ಥಳಕ್ಕೆ ಕರ್ಕೊಂಡೋದ್ರು. ಎಲ್ಲಿ ಕರ್ಕೊಂಡೋದ್ರು, ಯಾಕೆ ಕರ್ಕೊಂಡೋದ್ರು, ಏನು ಅನ್ನುವಂಥದ್ದು ಗೊತ್ತಿಲ್ಲ. ನನ್ನನ್ನು ಅವರು ಇನ್ನೊಂದು ವಾಹನದಲ್ಲಿ ಕೂಡಿಸಿ ಈ ಕಡೆ ಬೆಳಗಾವಿ ಕಡೆಗೆ ಕಳಿಸ್ಕೊಟ್ರು. ನಾನೀಗ ಯಾದವಾಡ ಮುಗಿಸಿ ಯರಗಟ್ಟಿಗೆ ಬಂದು ನಾನು ನಿಮ್ಮ ಜೊತೆನಲ್ಲಿ ಮಾತನಾಡ್ತಾ ಇದ್ದೀನಿ. ಈ ರೀತಿ ಒಬ್ಬ ಚುನಾಯಿತ ಪ್ರತಿನಿಧಿಯನ್ನ ನಡೆಸ್ಕೊಳ್ಳುವಂಥದ್ದು ತುಂಬ ಕೆಟ್ಟ ಸಂಗತಿ ಇದು. ಇದನ್ನು ನಾನು ಅತ್ಯಂತ ತೀವ್ರ ಶಬ್ದಗಳಲ್ಲಿ ಖಂಡಿಸ್ತೇನೆ. ರಾಜ್ಯ ಸರ್ಕಾರ ಬೇಷರತ್ ಕ್ಷಮೆಯಾಚಿಸಬೇಕು. ನನ್ನ ಪತ್ರಿಕಾ ಮಿತ್ರರ ಮೇಲೆ ನಡೆದಿರುವಂಥ ಸಂಗತಿ ಕೂಡ ಅತ್ಯಂತ ಖಂಡನಾರ್ಹ. ಅವರನ್ನು ಕೂಡ ಕ್ಷಮೆಯಾಚಿಸಬೇಕು. ಈ ವರ್ತನೆಯನ್ನು ತಕ್ಷಣ ಸರಿ ಮಾಡ್ಕೋಬೇಕು. ಮತ್ತೆ ಸಿ ಟಿ ರವಿಯವರ ಮೇಲೆ ಹಾಕಿರುವಂಥ ಕೇಸನ್ನು ತೆಗಿಬೇಕು ಅಂತ ನಾನು ಹೇಳ್ತೀನಿ.
ಇದು ಎಂ ಎಲ್ ಸಿ ಅವರ ಮಾತು. ಏನು ಆ, ಪೊಲೀಸ್ ಇಲಾಖೆ ಸಾಕಷ್ಟು ನಮಗೆ ತೊಂದರೆಯನ್ನು ಕೊಟ್ಟಿದೆ, ಸರ್ಕಾರ ಜೊತೆಗೆ ಕೈ ಜೋಡಿಸಿದೆ, ಒಬ್ಬ ಜನಪ್ರತಿನಿಧಿಯನ್ನ ಸರಿಯಾಗಿ ನೋಡ್ಕೊಂಡಿಲ್ಲ, ಜೊತೆಗೆ ಆ, ಸುದ್ದಿಯನ್ನ ಬಿತ್ತರ ಮಾಡಲಿಕ್ಕೆ ಬಂದಂತಹ ಮಾಧ್ಯಮಗಳ ಮೇಲೂ ಕೂಡ ಆ, ಆ, ಅಡೆತಡೆಯನ್ನ ಮಾಡಿರುವಂಥದ್ದು ಅಂತ ಹೇಳ್ತಾ ಇದ್ದಾರೆ. ಸುದೀರ್ಘವಾಗಿ ರಾತ್ರಿ ಅವರ ಜೊತೆಗೆ ಇದ್ದಂಥವ್ರು, ರಾತ್ರಿಯೆಲ್ಲ ಅವ್ರ ಜೊತೆ ಸಂಚಾರ ಮಾಡಿದಂಥವ್ರು ಬೆಳಗಾವಿ ಜಿಲ್ಲೆ ಎಲ್ಲ ತಾಲೂಕುಗಳನ್ನ ಸಂಚಾರ ಮಾಡಿದ್ದಾರೆ. ಇದನ್ನ ಬಿಜೆಪಿ ಪಕ್ಷ ತೀವ್ರವಾಗಿ ಖಂಡಿಸುತ್ತೆ. ಮುಂದಿನ ದಿನಗಳಲ್ಲಿ ಕೂಡ ಇದಕ್ಕೆ ಉಗ್ರವಾದ ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಅನಿಲ್ ಜೊತೆ Pavan Deshpande, J B M news, Ramdurg.